ನನ್ನ ವೈಯಕ್ತಿಕ ಅನಿಸಿಕೆ.
ಜನಗಣತಿ ಮತ್ತು ಜಾತಿ ಗಣತಿ ಕೇಂದ್ರ ಸರ್ಕಾರದ ಕೆಲಸವಾಗಿದ್ದು ರಾಜ್ಯದ ಕೆಲಸವಲ್ಲ.
ದಯವಿಟ್ಟು ಇದಕ್ಕೆ ಪತ್ರಕರ್ತರು ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ.
ಹಾಗಾಗಿ ಇದಕ್ಕೆ ಪ್ರತ್ಯೇಕ ಸಚಿವಾಲಯ ತೆರೆಯಬೇಕೆಂದು ಮಾಜಿ ಶಾಸಕ ಎಚ್ ಎಂ ಚಂದ್ರಶೇಖರಪ್ಪ ಆಗ್ರಹಿಸಿದರು.
ಯಾವುದೇ ಧರ್ಮದವರಾಗಲಿ, ಧರ್ಮದ ಮುಖಂಡರು ಕೂಡ ಇರ್ಬೋದು, ಬೇರೆ ಬೇರೆ ಧರ್ಮದ ಬ್ರಾಹ್ಮಣರ ಮಠ ಇರ್ಬೋದು, ಇವರೆಲ್ಲ ಹೋದಾಗ ಅಲ್ಲಿ ಅವೇರ್ನೆಸ್ ಬರಬೇಕು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ಹರ್ಷ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ನಡೆಯಬೇಕು, ರಾಷ್ಟ್ರಪತಿಗಳ ಮುದ್ರೆ ಬೀಳಬೇಕು.
ಅವರ ಮಕ್ಕಳಲ್ಲಿ ಕೂಡ ಅವೇರ್ನೆಸ್ ಬಂದರೆ ಮಾತ್ರ ಆವಾಗ ನಮ್ಗೆ ಅದು ಏನೋ ಒಂದು ಮಾಡ್ದೆ ಹೋದಂತಲ್ಲ, ನೀವು ಕೂಡ ಎಲ್ಲ ಕಡೆನೂ ಅವೇರ್ನೆಸ್ ಮಾಡಬೇಕು ಅಂತ ಕಳಕಳಿಯಿಂದ ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ.
ನಿಜಲಿಂಗಪ್ಪನವರು ರಾಜಕೀಯ ಪ್ರಜ್ಞೆ ಬೇಕಾಗಿದೆ ಎಂದು ಅಂದೇ ಹೇಳಿದರು. ಇದು ರಾಜಕೀಯ ಇಚ್ಛಾಶಕ್ತಿಯಾಗಿದೆ. ಭಾರತ ಮತ್ತು ಪಾಕ್ ನಡುವೆ ರಾಜಕೀಯ ಪ್ರೇರೇಪಣೆಯಿಂದ ನಡೆದಿದೆ ಅಂತ ಹೇಳಿದರು.
ನಮ್ಮಲ್ಲಿ ಕೂಡ ಸ್ವಾಮಿ ಸ್ವಾಮಿ ಇಬ್ಬರೇ ಹೇಳಿದ್ರು, ವೀರಶೈವ ಅಥವಾ ಲಿಂಗಾಯತ್ ಇವೆರಡು ಬರಲಿ, ಅವ್ರು ಏನೇ ಹೇಳಿದ್ರು ಕೂಡ ಇವೆರಡನ್ನೇ ಬರಲಿ.
ಜನಗಣತಿ ನಡೆದಿಲ್ಲ, ಜಾತಿ ಗಣತಿಯಲ್ಲೇ ದೊಡ್ಡ ಪಟ್ಟಿ ಇದೆ, ಅದರಲ್ಲಿ ಎಲ್ಲ ಜಾತಿ ಗಣತಿ ಇದೆ.
ಬ್ರಾಹ್ಮಣರು ಕೂಡ ಬೇಕಾದಷ್ಟಿದ್ದಾವೆ. ಬೇರೆ ಒಕ್ಕಲಿಗರು ನಮ್ಮ ಧರ್ಮ ನನಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು, ಯಾರು ರಾಜ ಹಾಲು ಹಾಕು ಅಂತ ಹೇಳಿದ್ರಂತೆ ಎಲ್ಲ ನೀರು ಹಾಕಿದ್ರು, ಹಂಗಾಗೋದು ಬೇಡ ಅಂತ ನಾನು ಮಾಡ್ತೀನಿ.
ಅಧಿಕಾರಿಗಳು ಸರಿಯಾದ ಗಣತಿ ಮಾಡಬೇಕು, ಡಿಸಿಗೆ ಜವಾಬ್ದಾರಿ ಇದೆ. ಮಠಾಧೀಶರಲ್ಲಿ ಕೆಲ ಸ್ವಾಮಿಗಳು ಮಾತ್ರ ಸ್ಟೇಟ್ಮೆಂಟ್ ಕೊಟ್ಟರು, ಬೇರೆ ಯಾರೂ ಹೇಳಿಕೆ ನೀಡಿಲ್ಲ ಅಂತ ಹೇಳಿದರು.
ಇದರಿಂದ ನಾವು ವೈಜ್ಞಾನಿಕ ನಾವು ಮಾಡಬೇಡ್ರಿ, ನಾವು ಯಾವ ಸರ್ಕಾರಕ್ಕೆ ನಾವು ದೂಷಣೆ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಇದ್ರ ಹೆಚ್ಚಿನ ಒತ್ತನ್ನು ಕೊಟ್ಟು ನೀವು ಪತ್ರಿಕಾ ಮಾಧ್ಯಮ ಅಂದರೆ ಕೆಲವೇ ಇದಕ್ಕೆ ಹೋಗ್ತೀರಿ, ಇಂಥವೆಲ್ಲ ಅವ್ರು ಹೈಲೈಟ್ ಮಾಡಬೇಕು ಅಂತ ನಾನು ಕಳ್ಕೊಳ್ಳಿದೆ. ಭಾಳ ಮುಖ್ಯವಾದ ಅಂಶ. ನಮ್ಗೆ ಯಾಕೆ ಬೇಕೋ, ಅಲ್ಲೆಲ್ಲೋ ಆಕ್ಸಿಡೆಂಟ್ ಆಯಿತು, ಇವನು ಯಾನೋ ಏನೋ, ನಾವು ಎಲ್ಲರೂ ಕೂಡ ಯೋಚನೆ ಮಾಡಿದ ದಿವಸ ಬಂದಿದೆ. ಹೇಳಿ, ಕೇಂದ್ರಕ್ಕೆ ಇದು ಅವೈಜ್ಞಾನಿಕ ಆಗಬಾರ್ದು, ಇದು ಪಕ್ಕ ಆಗಬೇಕು ಅಂತ ಬರ್ತೀನಿ ನಾನು. ಮುಖ್ಯವಾಗಿ ನೂರು ಕೋಟಿ, ನೂರಿಪ್ಪತ್ತು ಕೋಟಿ, ನೂರ ನಲ್ವತ್ತು ಕೋಟಿ ಅಂತ ಹೇಳ್ತೀವಿ. ಪ್ರತಿ ಹತ್ತು ವರ್ಷಕ್ಕೊಂದ್ಸರಿ ಸೆನ್ಸಸ್ ಆಗಬೇಕು. ನಾನು ಕೇಂದ್ರ ಸರ್ಕಾರ ಈಗಾಗಲೇ ಪತ್ರವನ್ನು ಬರೆದಿದ್ದೇನೆ, ಸಂಬಂಧಪಟ್ಟ ಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳ ಪತ್ರವನ್ನು ನಾನು ಬರೆದಿದ್ದೇನೆ ಆಗಲೇ. ಇದಕ್ಕೆ ಒಬ್ಬ ಸಪ್ರೇಟಾಗಿ ಮಂತ್ರಿ ಮಾಡಬೇಕು, ಯಾಕೆ ಸೆನ್ಸಸ್ ಭಾಳ ಮುಖ್ಯ. ಓಟಿನ ಹಕ್ಕನ್ನು ಕೂಡ ಮಾಡೋ ಬಗ್ಗೆ, ಹದಿನೆಂಟು ವರ್ಷದ ಮಕ್ಕಳಿಗೆ ಓಟ್ ಕೊಡೋ ಬಗ್ಗೆಯೂ ಕೂಡ ಆ ಸೆನ್ಸಸ್ಸಲ್ಲಿ ಸೇರಿರ್ತಕ್ಕಂಥದ್ದು. ಆ ಉದ್ದೇಶಕ್ಕೋಸ್ಕರ ನಾನು ಇವತ್ತು ಕರೆದಿರ್ತಕ್ಕಂಥದ್ದು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಯಾವುದೇ ಸಮಾಜ ಆಗಿರಲಿ, ಆ ಸಮಾಜ ಇವತ್ತು ಎಷ್ಟಿದೆ, ಎಷ್ಟು ಜನಸಂಖ್ಯೆ ಅಂತ ಹೇಳೋದಕ್ಕೆ ಕೇಂದ್ರ ಸರ್ಕಾರ ಹೊಣೆ, ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರಕ್ಕೆ ಭಾಳ ಮಹತ್ವವಾದ ಹೊಣೆ ಇದೆ ಇವತ್ತು. ಅದನ್ನು ತಾವು ತಿಳ್ಕೊತಕ್ಕಂಥ ವಿಚಾರ. ಆ ಉದ್ದೇಶಕ್ಕೆ ನಾವು ಪ್ರಧಾನಮಂತ್ರಿ ಯಾರೇ ಇರ್ಬೋದು, ಮೋದಿ ಇರ್ಬೋದು, ಯಾರಿರ್ಬೋದು, ಅವ್ರನ್ನ ಅದು ಆ ವಿಷಯ ಅದನ್ನು ನಾನು ಸ್ವಾಗತಿಸ್ತೀನಿ. ಮಾಡಲಿ, ಒಳ್ಳೆ ಕೆಲಸ, ಅದು ತಪ್ಪೇನಿಲ್ಲ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮಾಡಿಲ್ಲ ಅಂತಲ್ಲ, ಅದನ್ನು ಅವರು ಇಡೀ ದೇಶಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಒಳ್ಳೆ ಕೆಲಸ. ಇಡೀ ರಾಜ್ಯದ ಮೂಲೆ ಮೂಲೆಗೂ ಕೂಡ ನಾನು ಎಷ್ಟೋ ಜನಕ್ಕೆ, ನನ್ನ ಅನೇಕ ನನ್ನ ಮಿತ್ರರೆಲ್ಲ ಕೇಳಿದಾಗ ಅವರೆಲ್ಲ ಕಡೆನೂ ಪ್ರಾರಂಭ ಮಾಡಿದಾರಾಗಲಿ. ಈ ಸೆನ್ಸಸ್ ಬಗ್ಗೆ ಅವೇರ್ನೆಸ್ ಕೊಡೋ ಬಗ್ಗೆ ಭಾಳ ಸೀರಿಯಸ್ಸಾಗಿ ತೊಗೊಂಡಿರೋ ಎಲ್ಲ ಕಡೆನೂ. ಒಂದು ಸಾರಿ ಕೇಂದ್ರದಲ್ಲಿ ರಾಷ್ಟ್ರಪತಿ ಮುದ್ರೆ ಬಿತ್ತು ಅಂದರೆ ನಾವೇನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಬಹಳ ಮುಖ್ಯವಾದ ಅಂಶ, ತಮಗೆ ತಿಳಿದಕ್ಕಂಥ ವಿಚಾರ. ಹಿಂದಿನ ದಿನಗಳಲ್ಲಿ ಅಂದಿನ ಮುಖ್ಯಮಂತ್ರಿ ದಿವಂಗತ ನಿಜಲಿಂಗಪ್ಪನವ್ರು ಹೇಳಿದರು, ಪ್ರತಿಯೊಬ್ಬ ಪ್ರಜೆಯೂ ಕೂಡ ರಾಜಕೀಯ ಪ್ರಜ್ಞೆ ಇರಬೇಕು ಅಂತ. ಇವತ್ತು ರಾಜಕೀಯ ಶಕ್ತಿ ಬಹಳ ಆಗಿದೆ. ಇವತ್ತು ಪ್ರತಿಯೊಂದು ವಿಚಾರ ಕೂಡ ನಾವು ರಾಜಕೀಯ ನೋಡ್ತಾ ಇದ್ದೀವಿ. ನೀವು ನೋಡಿರ್ಬೇಕು, ಪ್ರತಿಯೊಂದು ವಿಚಾರದ ಕೂಡ ರಾಜಕೀಯ ಬೆಳೀತಾ ಇದೆ, ಸಣ್ಣ ಸಣ್ಣ ವಿಚಾರ ಕೂಡ ರಾಜಕೀಯ ಬೆಳೀತಾ ಇದೆ. ಅದನ್ನು ನಾವು ಗಂಭೀರವಾಗಿ ಪರಿಗಣನೆ ಕೊಟ್ಟು ಪ್ರತಿಯೊಬ್ಬನಿಗೂ ಕೂಡ ರಾಜಕೀಯ ಶಕ್ತಿ ಬರಬೇಕು. ಅನೇಕ ವಿಚಾರಗಳು ದಿವಸ ನೋಡ್ತಾ ಇದ್ದೀರಿ. ಇವತ್ತು ರಾಜಕೀಯ ಶಕ್ತಿಯಿಂದ ಇವತ್ತು ಏನಾಯಿತು ಅಂದರೆ ಪಾಕಿಸ್ತಾನ ಮತ್ತು ಭಾರತ ದೇಶ ಯುದ್ಧ ಶುರುವಾಯಿತು. ಬೇರೆ ದೇಶದವ್ರು ಹೇಳಿದ್ರು ಅಂತ ಅಂಬತ್ತು ನಿಲ್ಲಿಸಿ ಮತ್ತೆ ನಾನಾ ರೀತಿ ಕಿರುಕುಳ ಆಗ್ತಾ ಇದೆ. ಅದಕ್ಕೆ ರಾಜಕೀಯ ಶಕ್ತಿ ಬೇಕು, ನಮ್ಮಲ್ಲಿ ಶಕ್ತಿ ಬೇಕು, ಪ್ರತಿಯೊಬ್ಬರು ಕೂಡ ರಾಜಕೀಯ ಪ್ರಜ್ಞೆ ಇರಬೇಕು ಅಂತ ನನ್ನ ಅನಿಸಿಕೆ ಹೇಳ್ತೀನಿ. ಅದೇ ರೀತಿ ನನ್ನ ಸಮಾಜ ಪರವಾಗಿ, ಮುಸಲ್ಮಾನ್ ಸಮಾಜ ಪರವಾಗಿ ಕೇಳೋದಿಷ್ಟೇ, ನಾವು ನಿಮ್ಮ ನಿಮ್ಮ ಧರ್ಮದ ಬಗ್ಗೆ ನೀವು ಅವೇರ್ನೆಸ್ ಮಾಡಬೇಕು. ಮಕ್ಕಳಲ್ಲಿ, ಸಾಮಾನ್ಯ ಜನಗಳಿಗೆ ನಮ್ಮ ಜನ ಇಷ್ಟಿದ್ದಾರೆ, ಏನಿದ್ದಾರೆ ಅಂತ ಹೇಳಬೇಕು. ನಾನು ಮೊನ್ನೆ ಕೂಡ ಸೆನ್ಸಸ್ಸನ್ನು ನಾನು ಅನೇಕ ಜನ ನಿಮ್ಮಲ್ಲೂ ಕೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಯಾರು ಬಂದು ಸೆನ್ಸಸ್ ಮಾಡಿದ್ರಾ? ನೀವು ಪತ್ರಕರ್ತರು, ಇವು ಇಡೀ ನೀವು ಭಾರತೀಯರೇ, ನಿಮ್ಮಲ್ಲಿ ಯಾರು ಮಾಡಿದ್ರೆ ಹೇಳಿ, ತಪ್ಪೇನಿಲ್ಲ. ನಾನೊಬ್ಬ ಎಮ್ ಎಲ್ ಎ ಆಗಿದ್ದವನು, ಸಮಾಜ ನಮ್ಮಲ್ಲಿ ಯಾರಿಗೂ ಬಂದಿಲ್ಲ. ತಮ್ಮಲ್ಲಿ ಯಾರಿದ್ರು ಹೇಳಿ, ನಾನು ಅದ್ರ ಬಗ್ಗೆ ನಾನು ಬೇಜಾರಿಲ್ಲ. ಯಾರು ಬಂದರೆ ನೇತಾಜಿ ಬಂದಿದ್ರೇನ್ರಿ ಹೇಳಿ? ಇಲ್ಲ. ಅದಕ್ಕೆ ಹೇಳಿ, ನಿಮ್ಮಲ್ಲಿದ್ರು ಬಂದ್ರೆ ಹೇಳಿ, ನನಗೇನು ಬೇಜಾರಿಲ್ಲ. ಬಂದು ಅದು ಸುಮಾರು ದೊಡ್ಡ ಪೇಜೇ ಇದೆ, ಅದರಲ್ಲಿ ನಿಮ್ಮ ತಂದೆ ತಾಯಿ ಹೆಸರು, ನಿಮ್ಮ ಕುಲ ಪ್ರತಿಯೊಂದು ಕೂಡ ಬರೆಸ್ತಾರೆ. ಅದರಿಂದ ನಾವೆಲ್ಲ ಪ್ರತಿಯೊಂದು ಕೂಡ ನಾವು ಯಾವ ಜಾತಿ ಏನು, ನಾವು ಏನು ಯಾವ ವಿದ್ಯಾಭ್ಯಾಸ ಮಾಡಿದ್ದೀವಿ, ಉದ್ಯೋಗ ಏನು, ಮಕ್ಕಳ ವಿದ್ಯಾಭ್ಯಾಸ ಏನು, ಪ್ರತಿಯೊಂದು ಬರೆಸ್ತಾರೆ. ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ದರಿಂದ ನಾನು ಹೇಳೋದಿಷ್ಟೇ, ತಾವೆಲ್ಲರೂ ಕೂಡ ರಾಜಕೀಯ ಪ್ರಜ್ಞೆ ಇರಬೇಕು ಅಂತ ನಾನು ತಮ್ಮಲ್ಲಿ ಪ್ರಜ್ಞೆ ಇರಬೇಕು ಅಂತ ಹೇಳ್ತೀನಿ. ನಿಜಲಿಂಗಪ್ಪ ಅಂದೇ ಹೇಳಿದ್ದು, ವೈಜ್ಞಾನಿಕವಾಗಿ ಜಾತಿ ಗಣತಿಗಳು ಮಾಡಬೇಡಿ ಅಂದರೆ ನಮ್ಗೆ ಹೇಗೆ ಬೇಕೋ ಅಂತ ಬರಿಬೇಡಿ. ದಯವಿಟ್ಟು ಪ್ರತಿಯೊಂದು ಮನೆಗೆ ಹೋಗಿ ಅಲ್ಲೇ ಕೂತ್ಕೊಂಡು ಸ್ಟಡಿ ಮಾಡಿ ಬರೀರಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ನೀವು ಅಲ್ಲೇ ಟಿ ಎ ಡಿ ಎ ತೊಗೊಂಡ್ಬಿಟ್ಟಿರ್ತೀರಿ, ಮುಂಚೆನೇ ಟಿ ಎ ಡಿ ಎ ತೊಗೊಂಡ್ಬಿಡ್ತೀರಿ. ನೀವು ಟಿ ಎ ಡಿ ಎ ತೊಗೊಂಡಕ್ಕಾರ ಸ್ವಲ್ಪ ನಮಗೆ ಕೃತಜ್ಞತೆ ಇರಬೇಕು. ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ಆ ಥರ ಯಾವುದೂ ಅನ್ಯಾಯ ಮಾಡಿ ದುಡ್ಡು ಮಾಡಬೇಡಿ. ಅದು ಯಾರಿಗೂ ಒಳ್ಳೇದಲ್ಲ, ಯಾವ ನಿಮ್ಮ ಸ ನಿಮ್ಮ ಮನೆತನಕ್ಕೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ. ಅದನ್ನು ನಾನು ಹೇಳಿಸೋದು ಏನ್ಯಾರು ನಿಮಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೆ ನಾನು ತಮ್ಮಲ್ಲಿ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಅವ್ರಿಗೆ ಕಳಕಳಿದೆ ಪ್ರಾರ್ಥನೆ ಮಾಡ್ತೀನಿ. ಜಿಲ್ಲಾಧಿಕಾರಿಗಳು ಕೂತ್ಕೊಂಡು ಕೂಡಲೇ ಸುಮ್ಮನೆ ಹೇಳೋದಲ್ಲ, ಜವಾಬ್ದಾರಿ ಭಾಳ ಇದೆ. ಸೆನ್ಸಸ್ ಬಗ್ಗೆ ಅವರು ಭಾಳ ಇರ್ಬೋದು. ನಾನು ಮಠಾಧೀಶರ ಪರವಾಗಿ ಕೇಳಿದಷ್ಟೇ, ನಮ್ಮ ಮಠಾಧೀಶರು ನಮ್ಮ ಇವರು ರಂಭಾಪುರಿ ಸ್ವಾಮಿಗಳು ಮತ್ತು ಸಾಣೆಹಳ್ಳಿ ಸ್ವಾಮಿಗಳು ಮಾತ್ರ ಸ್ಟೇಟ್ಮೆಂಟ್ ಕೊಟ್ಟರು, ವೀರಶೈವ ಅಥವಾ ಲಿಂಗಾಯತರು ಅಂತ ಬರ್ರಿ ಅಂತ ಅಂದ್ಬಿಟ್ಟು. ಬೇರೆ ಯಾವ ಸ್ವಾಮಿಗಳು ಬರ್ದಿಲ್ಲ. ಯಾಕೆ? ಅವ್ರಿಗೆ ಏನಾಗಬೇಕಾಗಿಲ್ಲ ಕಟ್ಕೊಂಡು. ನಾಳೆ ಅದು ಏನಾರು ಹೆಚ್ಚು ಕಮ್ಮಿ ಆಗಿ ಕೂತ್ಕೊಂಡು ಬಂದಮೇಲೆ ಬಾಯಿ ಹೊಡ್ಕೊಂತಾರೆ, ಮೆರವಣಿಗೆ ಮಾಡೋದೇನು, ಇದು ಮಾಡೋದು ಏನು ಪ್ರಯೋಜನ ಆಗಲ್ಲ. ರಾಷ್ಟ್ರಪತಿ ಮುದ್ರೆ ಬಿತ್ತದ ಮೇಲೆ ನಾವು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ದೇಶದ ಒಂದು ಹಿತದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಅವ ಮಠಾಧೀಶರು ಕೂಡ, ಎಲ್ಲ ಜನಾಂಗದ ಮಠಾಧೀಶರು, ಮುಸಲ್ಮಾನರು ಕೂಡ, ಅವರ ಹಿರಿಯರು ಕೂಡ ಇವತ್ತು ಬಂದಿದ್ದಾರೆ, ಭಾಳ ಸಂತೋಷ. ಅವರು ಕೂಡ ಅವೇರ್ನೆಸ್ ಮಾಡಬೇಕು ಅಂತ ಹೇಳ್ತೀನಿ. ಇದು ಭಾಳ ಮುಖ್ಯವಾದ ಅಂಶ. ಮಠಾಧೀಶರು ಕೂಡ ಇದ್ರ ಬಗ್ಗೆ ಕಳಕಳಿ ವಹಿಸ್ಬೇಕು. ಸುಮ್ಮನೆ ನಾನು ಬಂದೆ, ಪೂಜೆ ಮಾಡಿದೆ, ಹೋದೆ, ಅದ್ರ ಏನು ಪ್ರಯೋಜನ ಆಗಲ್ಲ. ಮುಂದಿನ ದಿನಗಳಲ್ಲಿ ನಾವು ಎಚ್ಚೆತ್ಕೋಬೇಕು. ಇದು ಬಹಳ ಮುಖ್ಯವಾದ ಅಂಶ. ಯಾವ ಧರ್ಮದಲ್ಲಿ ಲಿಂಗಾಯತ್ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಶೆಟ್ರು ಇರ್ಬೋದು, ಕುಂಚಟ್ರು ಇರ್ಬೋದು, ಗೌಡ್ರು ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಅವರು ಅವರು ಅವರೆಲ್ಲ ಸಂಘಟನೆಗಳಿದೆ, ಸಂಘ ಸಂಸ್ಥೆ ಇದ್ದಾವೆ. ಅವರೆಲ್ಲ ಮೇಲೆ ಎದ್ದು ಬಂದರೆ ಮಾತ್ರ ಈ ಸಮಾಜಕ್ಕೆ ನಮ್ಮ ಶಕ್ತಿ ಬರೋಕ್ಕಾಗುತ್ತೆ. ಯಾವುದೇ ಸಮಾಜ, ನಾನು ಆ ಸಮಾಜ ಈ ಸಮಾಜ, ನಾನು ಯಾವ ಸಮಾಜ ಕೂಡ ನಾನು ದೂಷಣೆ ಮಾಡಲ್ಲ. ಇವಾಗ ನೀವು ಪ್ರಜ್ಞೆ ಬರಬೇಕು. ಕೇಂದ್ರ ಸರ್ಕಾರ ಶುರು ಮಾಡ್ತಂದರೆ ಅದು ಬಿಡೋದಿಲ್ಲ. ನೀವು ಬರಲಿ ಬಿಡಲಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾನೆ ಇರ್ತಾರೆ. ಕೇಂದ್ರ ಸರ್ಕಾರ ಯಾವುದು ಕೂಡ ಕಳಪೆ ಮಾಡಲಿಕ್ಕೆ ಅವಕಾಶ ಆಗಲ್ಲ. ಅದರಿಂದ ಯಾವುದೇ ಕೇಂದ್ರ ಸರ್ಕಾರ ನಾನು ಸ್ವಾಗತವನ್ನು ಮಾಡ್ತೀನಿ. ಒಳ್ಳೆ ಕೆಲಸ ಇದು, ಅದು ಒಳ್ಳೆರ್ತಕ್ಕಂಥದ್ದು. ನಾನು ಇನ್ನೊಂದು ಏನು ಅಂತಂದರೆ, ಇದೇ ರೀತಿ ಎಲ್ಲ ಸಮಾಜ ಇರುತ್ತೆ ಜಾತಿ ಗಣತಿ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಸಮಾಜ ನೀವು ಎತ್ಕಟ್ಟಿ ನಮ್ಮ ಸಮಾಜ ಬರ್ಬೇಕು. ಇವತ್ತು ನೀವು ಎಷ್ಟಿದ್ರಿ ಅಂತ ಯಾರಿಗೆ ಗೊತ್ತಿದೆ? ಸುಮ್ಮನೆ ಏನು ಹೇಳ್ತೀರಿ, ಏ ಒಂದು ಕೋಟಿ ಇದ್ದಾನೆ ಇವನು, ಎರಡು ಕೋಟಿ ಇದ್ದಾನೆ, ಮೂರು ಕೋಟಿ, ಸುಮ್ಮನೆ ಏನು ಅರ್ಥ ಇದೆ ಹಾಗಾದ್ರೆ? ಇದು ಸೆನ್ಸಸ್ ಆಗಿದೆಯಾ? ಎಲ್ಲಾಗಿದೆ? ಟೀಚರ್ಸ್ ಕೊಡ್ತೀರಿ, ಟೀಚರ್ ಟಿ ಎ ತಗೊಂಡ್ರು ಹೋದ್ರು, ಇಲ್ಲ ಇಲ್ಲಿ ಕೂತ್ಕೊಂಡು ಆರಾದ್ರ ಮನೆ ಕೂತ್ಕೊಂಡ್ರು, ಅವ್ನು ಕೇರಿ ಎಲ್ಲ ಬರೀ ಆರಾಧ್ಯ ಆರಾಧ್ಯ ಈರಾಧ್ಯ ಬರ್ದತ್ತ ಹೋಗ್ಬಿಟ್ರು. ಏನು ಅರ್ಥ ಇದೆ ಹಾಗಾದ್ರೆ? ಯಾರು ಕೇಳೋರಿಲ್ಲ. ಇದಕ್ಕೆ ಎಲ್ಲ ಸಮಾಜರು ಕೂಡ ಹೆಚ್ಚು ಹೇಳಬೇಕು ಅಂತ ನನ್ನ ನನ್ನ ಅನಿಸಿಕೆ ಹೇಳ್ತೀನಿ. ಇದು ಭಾಳ, ನೀವು ಪತ್ರಕರ್ತ ಇದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಇದು ಭಾಳ ಮುಖ್ಯವಾದ ಅಂಶ. ನಾಳೆ ನಿಮಗೂ ತಲೆನೋವಾಗುತ್ತೆ. ನಾವೇ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡ್ತೀರಿ, ಅದನ್ನು ಮಾಡಬೇಡಿ ದಯವಿಟ್ಟು. ನಿಮ್ಮ ತಂದೆ ಕೂಡ ನಿಮ್ಮ ಮಕ್ಕಳೇ ಕೂಡ ನಿಮ್ಮನ್ನು ತಿರುಗಿ ಬಿಡ್ತಾರೆ. ಅಪ್ಪ ಏನು ಮಾಡಿದೆ ಅಂತ ಕೇಳಿ ಏನು ಉತ್ತರ ಹೇಳ್ತೀರಿ ನೀವು? ಇಲ್ಲ ಕಣೋ ಏನು ಗೊತ್ತಿಲ್ಲ ಅಂತಂದರೆ ಯಾತಕ್ಕಿದೆಯಾ ನೀನು ಅಂತ ಕೇಳ್ತಾರೆ. ಅವ ನಿಮ್ಮ ಉತ್ತರ ಏನು ಹೇಳ್ತೀರಿ ಹೇಳಿ? ಇದು ಭಾಳ ಮುಖ್ಯವಾದ ಅಂಶ. ಯಾವುದೇ ಧರ್ಮದವರಾಗಲಿ ದಯವಿಟ್ಟು ನೀವು ಅದಕ್ಕೆ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ನಾ ಎಲ್ಲ ಧರ್ಮದವ್ರಿಗೆ ಭಾರತ ದೇಶದ ಪರವಾಗಿ ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಸಮಾಜದಲ್ಲಿ ಅಥವಾ ಎಲ್ಲ ದೃಷ್ಟಿಯಿಂದ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಯಾರು ಹೊಂದ್ಯಾರೆ ಅವ್ರು ಎಲ್ಲ ರೀತಿಯಲ್ಲೂ ಕೂಡ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕ.